ಎಲ್ಲರಿಗೂ ನಮಸ್ಕಾರ, Amitha's kitchen and life ಸ್ಟೈಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಲೈಫ್ ಸ್ಟೈಲಲ್ಲಿ ನಾನು ಶುಗರಿಗೆ ಒಂದು ಒಳ್ಳೆಯ ಶುಗರನ್ನು ಕಂಟ್ರೋಲ್ಗೆ ತರುವಂಥ ಒಳ್ಳೆಯ ಒಂದು ಮನೆ ಮದ್ದನ್ನು ಹೇಳಿಕೊಡ್ತಾ ಇದ್ದೇನೆ. ಅದರ ಜೊತೆಯಲ್ಲೇ ಮನೆ ಮದ್ದಿನ ಜೊತೆಯಲ್ಲೇ ಆಕ್ಯುಪ್ರೆಷರ್ ಪಾಯಿಂಟ್ ಅನ್ನು ಒತ್ತಿಕೊಳ್ಳೋದ್ರಿಂದ ಕೂಡ ಶುಗರನ್ನು ಹತೋಟಿಗೆ ತರ್ಬೋದು. ಆಕ್ಯುಪ್ರೆಷರ್ ಚಿಕಿತ್ಸೆಯ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೇನೆ, ಚೆಕ್ ಮಾಡಿ. ಹಾಗೆ ಶುಗರ್ ಇರುವವರು ಕೂಲ್ ಆಗಿರಬೇಕು, ಮನಸ್ಸನ್ನು ಹತೋಟಿಯಲ್ಲಿ ಇಟ್ಕೊಳ್ಬೇಕು, ಯೋಗ ಮಾಡಬೇಕು, ಹಾಗೆ ಧ್ಯಾನ ಮಾಡಬೇಕು, ಹಾಗೆ ಅದರ ಜೊತೆಯಲ್ಲಿ ವಾಕಿಂಗ್ ಕೂಡ ಮಾಡಬೇಕು. ಅಂದ್ರೆ ಶುಗರನ್ನು ಹತೋಟಿಯಲ್ಲಿ ಇಟ್ಟುಕೊಳ್ಬೋದು. ಹಾಗೆ ಈ ಮನೆ ಮದ್ದನ್ನು ಮಾಡೋದ್ರಿಂದ ಶುಗರ್ ಬಾರ್ಡರ್ ಅಲ್ಲಿ ಇದ್ದಂಥ ಶುಗರ್ ಕಡಿಮೆ ಆಗ್ತದೆ. ಕ್ರಮೇಣ ಶುಗರ್ ಅವರ ಬಾಡಿಯಲ್ಲಿ ಇರುವುದಿಲ್ಲ, ಅವರ ರಕ್ತದಲ್ಲಿ ಇರುವುದಿಲ್ಲ. ನಮ್ಮ ಅಡಿಗೆ ಕೋಣೆಯಲ್ಲಿ ಹಾಗೆ ಸುಲಭವಾಗಿ ಸಿಗುವಂತ ವಸ್ತು ಅಂದ್ರೆ ಮೆಂತೆ. ಮೆಂತೆ ತಿನ್ನೋದ್ರಿಂದ ನಮ್ಮ ಶುಗರನ್ನು ತುಂಬಾನೇ ಹತೋಟಿಯಲ್ಲಿ ಇಟ್ಕೊಳ್ಬಹುದು, ಕಂಟ್ರೋಲ್ಗೆ ತರ್ಬೋದು. ಮೆಂತೆಯಲ್ಲಿ ಮೆಂತೆ ರಕ್ತದಲ್ಲಿರುವ ಗ್ಲುಕೋಸ್ ಅಂಶವನ್ನು ಕಡಿಮೆ ಮಾಡಲು ತುಂಬಾನೇ ಸಹಾಯ ಮಾಡ್ತದೆ. ಆ ಮೆಂತೆಯಲ್ಲಿ ಹೇರಳವಾಗಿ ಪೊಟ್ಯಾಷಿಯಂ ಇದೆ, ಸೋಡಿಯಂ ಇದೆ, ಫೈಬರ್ ಇದೆ, ಮಿನರಲ್ ಇದೆ, ಕ್ಯಾಲ್ಸಿಯಂ ಇದೆ, ಹಾಗೆ ವಿಟಮಿನ್ ಎ ಇದೆ, ವಿಟಮಿನ್ ಬಿ ಇದೆ, ವಿಟಮಿನ್ ಸಿ ಕೂಡ ಇದೆ. ಹಾಗೆ ಮೆಂತೆಯನ್ನು ತಿನ್ನೋದ್ರಿಂದ ಶುಗರನ್ನು ತುಂಬಾನೇ ಕಂಟ್ರೋಲ್ಗೆ ತರಬಹುದು. ಹಾಗೆ ಮೆಂತೆ ಕೂಡ ಎಲ್ಲ ರೋಗಗಳ ವಿರುದ್ಧ ಹೋರಾಡಲು ಕೂಡ ಸಹಾಯ ಮಾಡ್ತದೆ. ಒಂದು ಟೀ ಸ್ಪೂನ್ ಅಷ್ಟು ಮೆಂತೆಯನ್ನು ಚೆನ್ನಾಗಿ ವಾಶ್ ಮಾಡಿ ಕುದಿಸಿ ಆರಿಸಿದಂತೆ ನೀರಲ್ಲಿ ನೆನೆ ಹಾಕಬೇಕು. ರಾತ್ರಿ ನೆನೆ ಹಾಕಿ ಬೆಳಗ್ಗೆ ಆ ಒಂದು ಲೋಟ ನೀರನ್ನು ಮತ್ತು ಮೆಂತೆಯನ್ನು ಒಟ್ಟಿಗೆ ಜಗಿದು ತಿನ್ನುವಂಥದ್ದು, ಹಾಗೆ ನೀರನ್ನು ಕುಡಿಯುವಂಥದ್ದು. ಯಾವಾಗಲೂ ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ಇದನ್ನು ಮಾಡ್ತಾನೆ ಬಂದ್ರೆ ಉಂಟಲ್ಲ, ನಿಮ್ಮ ಶುಗರನ್ನು ತುಂಬಾನೇ ಹತೋಟಿಯಲ್ಲಿ ಇಟ್ಕೊಳ್ಬಹುದು, ಹಾಗೆ ಕಂಟ್ರೋಲ್ಗೆ ಕೂಡ ತರ್ಬೋದು. ಹಾಗೆ ಈಗ ಒಂದು ಮನೆ ಮದ್ದನ್ನು ಮಾಡುವ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಚಾನಲ್ಗೆ ಯಾರಾದರೂ ಹೊಸಬರಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ ಅನ್ನು. ಇವಾಗ ಇಲ್ಲಿ ಅಡಿಗೆ ಕೋಣೆಯಲ್ಲಿ ಸಿಗುವಂಥ ಮೂರು ಪದಾರ್ಥವನ್ನು ತಗೊಂಡಿದ್ದೇನೆ. ಓಂ ಕಾಳು ತಗೊಂಡಿದ್ದೇನೆ ಒಂದು ಟೀ ಸ್ಪೂನಷ್ಟು, ಒಂದು ಟೀ ಸ್ಪೂನಷ್ಟು ಜೀರಿಗೆ, ಒಂದು ಟೀ ಸ್ಪೂನಷ್ಟು ಮೆಂತೆ. ಓಂ ಕಾಳು ನಮ್ಮ ಡೈಜೆಷನ್ಗೆ ತುಂಬಾ ಒಳ್ಳೆಯದು. ನಾವು ತಿನ್ನಂಥ ಆಹಾರವನ್ನು ಜೀರ್ಣ ಮಾಡಲು ತುಂಬಾ ಹೆಲ್ಪ್ ಮಾಡ್ತದೆ. ಹಾಗೆ ಗ್ಯಾಸ್ ಅಸಿಡಿಟಿಯನ್ನು ಕೂಡ ತಡೀತದೆ. ಜೀರಿಗೆ ಬ್ಲಡ್ಡಲ್ಲಿರುವ ಶುಗರನ್ನು ಕಂಟ್ರೋಲ್ ಮಾಡ್ತದೆ, ಹಾಗೆ ಬಾಡಿಯನ್ನು ಕೂಲ್ ಆಗಿರ್ತದೆ. ಮೆಂತೆ ಕೂಡ ಅಷ್ಟೇ, ಬಾಡಿ ಬ್ಲಡ್ಡಲ್ಲಿರುವ ಶುಗರನ್ನು ಕಂಟ್ರೋಲಿಗೆ ತರಲಿಕ್ಕೆ ಮೆಂತೆ ಕೂಡ ತುಂಬಾ ಹೆಲ್ಪ್ ಮಾಡ್ತದೆ. ಈಗ ಈ ಮೂರು ಪದಾರ್ಥವನ್ನು ಯಾವುದೇ ಪದಾರ್ಥ ತಗೊಂಡ್ರೆ ಎಲ್ಲವನ್ನು ಕೂಡ ಒಂದೇ ಅಳತೆಯಲ್ಲಿ ತಗೊಂಡ್ರೆ ಆಯಿತು. ಗ್ರಾಮ್ಸ್ ಲೆಕ್ಕದಲ್ಲಿ ತಗೊಂಡ್ರೆ ಗ್ರಾಮ್ಸ್ ಲೆಕ್ಕದಲ್ಲಿ ತಗೊಳ್ಳಿ, ಕಪ್ ಲೆಕ್ಕದಲ್ಲಿ ತಗೊಂಡ್ರೆ ಕಪ್ ಲೆಕ್ಕದಲ್ಲಿ ತಗೊಳ್ಬೋದು. ಜ ಶುಗರ್ ಎಲ್ಲ ಇರುವವರು ಇದನ್ನು ಸ್ವಲ್ಪ ಜಾಸ್ತಿ ಮಾಡಿ ಒಂದು ಹದಿನೈದು ದಿವಸಕ್ಕಾಗುವಷ್ಟು ಮಾಡಿ ಸ್ಟೋರ್ ಮಾಡಿ ಇಟ್ಟುಕೊಳ್ಬೋದು. ಇವಾಗ ಇದನ್ನು ನಾವು ಸ್ವಲ್ಪ ಬೆಚ್ಚಗೆ ಮಾಡಿಕೊಳ್ಬೇಕು.
ಇಲ್ಲೊಂದು ತವವನ್ನು ಕಾಯಲಿಕ್ಕೆ ಇಟ್ಟಿದ್ದೇನೆ. ಬೆಂಕಿಯನ್ನು ಹದವಾಗಿ ಇಟ್ಕೊಳ್ಬೇಕು. ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡೇ ಇದನ್ನು ಫ್ರೈ ಮಾಡುವಂಥದ್ದು. ಮೆಂತೆ ಒಂದು ಸ್ವಲ್ಪ ಒಂದು ನೋಡಿ ಓಮ ಹಾಕ್ತಿದ್ದೇನೆ, ಹಾಗೆ ಜೀರಿಗೆ ಕೂಡ ಹಾಕ್ತಿದ್ದೇನೆ. ಬೆಂಕಿಯನ್ನು ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಳ್ಬೇಕು. ನೋಡಿ, ಇವಾಗ ಸ್ಟವ್ ಕೂಡ ಆಫ್ ಮಾಡಿದ್ದೇನೆ. ಅಂದರೆ ಈ ತವಾದ ಬಿಸಿಯಲ್ಲೇ ಇದೆಲ್ಲ ಬಿಸಿ ಆಗ್ತದೆ. ಜಾಸ್ತಿ ಬಿಸಿ ಆಗೋದೇನು ಬೇಡ, ಹದವಾಗಿ ಬಿಸಿ ಮಾಡಿಕೊಂಡ್ರೆ ಆಯಿತು. ನೀವೇನು ಶುಗರಿಗೆ ಡೈಲಿ ತಿನ್ನಬೇಕು ಅಂತವರು ಇದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ತುಂಬ ಯಾವಾಗಲೂ ಡೈಲಿ ಬೇಕು ಅಂತಿದ್ದವರು ಇದನ್ನು ಒಂದು ಹದಿನೈದು ದಿವಸಕ್ಕಾಗುವಷ್ಟು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಈ ಎಲ್ಲ ಪದಾರ್ಥವನ್ನು ಚೆನ್ನಾಗಿ ವಾಶ್ ಮಾಡಿ ಬಿಸಿಲಲ್ಲಿ ಒಂದು ದಿವಸ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿ ಪೌಡ್ರ್ ಮಾಡಿ ಇಟ್ಟುಕೊಳ್ಬೋದು ಡೈಲಿ ತಗೊಳ್ಳುವವರು. ಇವಾಗ ನಾನಿಲ್ಲಿ ನೋಡಿ ಆಗಿದೆ. ಇವಾಗ ಸ್ಟವ್ ಆಫ್ ಮಾಡಿದ್ದೇನೆ. ಈ ಬಾಣಲೆಯ ಬೆಚ್ಚದಲ್ಲಿ ಉಂಟು. ಇವಾಗ ಇದೊಂದು ಸ್ವಲ್ಪ ತಣ್ಣಗಾಗಲಿ. ತಣ್ಣಗಾದಂಥ ಮೆಂತೆ, ಜೀರಿಗೆ, ಓಂಕಾಳವನ್ನು ಇದಕ್ಕೆ ಹಾಕಿಕೊಳ್ಳುವ. ಓಂಕಾಳು, ಅಜ್ವಾನ್, ಓಮ ಎಲ್ಲವನ್ನು ಹಾಕಿಕೊಂಡಿದ್ದೇನೆ. ಇವಾಗ ಇದನ್ನು ನಯವಾಗಿ ಪೌಡ್ರ್ ಮಾಡಿಕೊಳ್ಳ. ನೋಡಿ, ಇಲ್ಲಿ ಪೌಡ್ರ್ ಆಗಿದೆ. ನೋಡಿ, ನಯವಾಗಿ ಪೌಡ್ರ್ ಆಗಿದೆ. ನೋಡಿ, ಇಂಥ ಪೌಡ್ರನ್ನು ಒಂದು ಹದಿನೈದು ದಿವಸ ಇಂಥ ಪೌಡ್ರನ್ನು ನೀವು ಏರ್ ಟೈಟ್ ಕಂಟೈನರಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಇನ್ನು ಇದನ್ನು ನಾವು ನೋಡಿ ಇಲ್ಲಿ ಕುದಿಸಿ ಆರಿಸಿದಂಥ ನೀರು ತಗೊಂಡಿದ್ದೇನೆ. ಒಂದು ಉಗುರು ಬೆಚ್ಚಗೆ ನೀರು ಇದ್ರೂ ಆಗ್ತದೆ. ಇದಕ್ಕೀಗ ಒಂದು ಸ್ಪೂನ್ನಷ್ಟು ಪೌಡ್ರನ್ನು ಹಾಕ್ತಿದ್ದೇನೆ. ಹಾಕಿ ಚೆನ್ನಾಗಿ ಒಮ್ಮೆ ಕದಡುವ. ಕದಡಿ ಒಂದು ಎರಡು ನಿಮಿಷ ನಾವು ಇದನ್ನು ಹೀಗೆ ಬಿಡುವ. ಅಂದರೆ ನೀರಿಗೆ ಇದರ ಸತ್ವ ಎಲ್ಲ ಬಿಡಬೇಕು. ಟ್ಯಾಬ್ಲೆಟ್ ಇದ್ದವರು ಕೂಡ ಈ ನೀರನ್ನು ಕುಡಿಬೋದು, ಏನೇ ಸಮಸ್ಯೆ ಇಲ್ಲ. ಕ್ರಮೇಣ ನಿಮಗೆ ಟ್ಯಾಬ್ಲೆಟನ್ನು ಬಿಡುವಂಥ ಪರಿಸ್ಥಿತಿ ಕೂಡ ಬರ್ತದೆ. ಈ ನೀರನ್ನು ಕುಡ್ಕೊಂಡು ಬಂದರೆ ಇದನ್ನು ಬೆಳಗ್ಗೆ ಖಾಲಿ ಹೊಟ್ಟೆಗೆ ಕುಡಿಯುವಂಥದ್ದು. ಯಾರಿಗೆ ಕೂಡ ಕುಡಿಬೋದು, ಇದು ಏನು ಪ್ರಾಬ್ಲಮ್ ಇಲ್ಲ.